ಒಂದು ಕಡೆ ರಾಜ್ಯಪಾಲರು ನೋಟಿಸ್ ಕೊಟ್ಟ ಬೆನ್ನಲ್ಲೇ ಸಿಎಂ ಡಿಸಿಎಂ ಸರಣಿ ಭೇಟಿ. ದೆಹಲಿಯಲ್ಲಿ 2 ದಿನ ಏಕಾಂಗಿಯಾಗಿ ಹಲವರನ್ನ ಭೇಟಿಯಾದ್ರು ಸಿಎಂ ಮತ್ತು ಡಿಸಿಎಂ. ವಕೀಲ ಅಭಿಷೇಕ್ ಸಿಂಘ್ವಿ ಅವರನ್ನ ಭೇಟಿಯಾದ್ರು ಸಿಎಂ ಸಿದ್ದರಾಮಯ್ಯ. ತಮ್ಮ ಬೆಂಬಲಿಗರು ಮತ್ತು ಪಿಎ ಬಿಟ್ಟು ಏಕಾಂಗಿಯಾಗಿ ಸಿಂಘ್ವಿ ಅವರನ್ನ ಭೇಟಿಯಾಗಿದ್ದಾರೆ ಸಿಎಂ. ರಾಜ್ಯಪಾಲರ ನೋಟಿಸ್ ಬಗ್ಗೆ ಸಿಂಘ್ವಿಯಿಂದ ಸಲಹೆಯನ್ನ ಪಡೆದಿದ್ದಾರೆ ಸಿಎಂ. ರಾಹುಲ್ ಗಾಂಧಿ ಅವರ ಸೂಚನೆಯಂತೆ ಸಿಂಘ್ವಿ ಭೇಟಿಯಾದ್ರು ಸಿಎಂ ಸಿದ್ದರಾಮಯ್ಯ. ದೆಹಲಿಯಲ್ಲಿ ನಡೆದಂತಹ ಬೆಳವಣಿಗೆ ಅದು. ದೆಹಲಿಯಲ್ಲಿದ್ದಂತಹ ಸಂದರ್ಭದಲ್ಲಿ ಏಕಾಂಗಿಯಾಗಿ ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗ್ತಾರೆ ಡಿಕೆ ಶಿವಕುಮಾರ್. ಮೇಕೆದಾಟು ಯೋಜನೆಯ ಚರ್ಚೆಯ ಹೆಸರಲ್ಲಿ ಮೋದಿ ಡಿಕೆಶಿ ಭೇಟಿಯಾಯಿತು. ಸಚಿವರಾದ ಮನೋಹರ್ ಲಾಲ್ ಖಟ್ಟರ್, ಸಿಆರ್ ಪಾಟೀಲ್, ಕೇಂದ್ರ ಸಚಿವ ವಿ ಸೋಮಣ್ಣ ಅವರನ್ನ ಭೇಟಿಯಾಗ್ತಾರೆ ಡಿಕೆಶಿ. ಸಿದ್ದರಾಮಯ್ಯ ಅವರನ್ನ ಬಿಟ್ಟು ಏಕಾಂಗಿಯಾಗಿ ಈ ಸಚಿವರುಗಳನ್ನ ಭೇಟಿಯಾಗ್ತಾರೆ ಡಿಕೆ ಶಿವಕುಮಾರ್. ದೆಹಲಿಗೆ ಒಟ್ಟಿಗೆ ತೆರಳಿದ್ರು ಸಿಎಂ ಡಿಸಿಎಂ, ಆದ್ರೆ ನಂತರ ಪ್ರತ್ಯೇಕವಾಗಿ ನಾಯಕರುಗಳನ್ನ ಭೇಟಿಯಾಗಿದ್ದಾರೆ. ಇದು ಭಾರಿ ಕುತೂಹಲವನ್ನ ಮೂಡಿಸಿದೆ. ಎಸ್, ಈ ಬಗ್ಗೆ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಡೆಲ್ಲಿ ಮಂಜು ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ರಾಜ್ಯಪಾಲರು ಸಿಎಂಗೆ ನೋಟಿಸ್ ಕೊಟ್ಟಿದ್ದಾರೆ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ, ಅದು ಒಂದು ಭಾಗ. ಅದರ ಬೆನ್ನಲ್ಲೇ ಸಿಎಂ ಡಿಸಿಎಂ ಸರಣಿ ಭೇಟಿಗಳೇನಿದೆ ಅದು ಒಟ್ಟಾಗಿ ಬರ್ತಾರೆ, ಅದರ ಪ್ರತ್ಯೇಕವಾಗಿ ನಾಯಕರನ್ನ ಭೇಟಿಯಾಗ್ತಾರೆ. ಇದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ಈ ಭೇಟಿ ಬಗ್ಗೆ ಏನೇನ್ ಡೀಟೇಲ್ಸ್ ಇದೆ, ಯಾರ್ಯಾರನ್ನ ಭೇಟಿಯಾದ್ರು, ಏನ್ ಮಾತುಕತೆಗಳು ನಡೀತು ಅಂತ ಭಾರಿ ಕುತೂಹಲ ಮೂಡ್ತಾ ಇದೆ.
ಪ್ರತಿಮಾ, 2 ದಿನಗಳ ಪ್ರವಾಸದಲ್ಲಿ ಇದೇ ಹಗರಣ ಅಥವಾ ಇದೇ ಸದ್ದು ಆರೋಪಗಳ ಸದ್ದಿನ ಬಗ್ಗೆ ಯಾವ ರೀತಿ ಪ್ರತಿತಂತ್ರಗಾರಿಕೆಯನ್ನ ರೂಪಿಸಬೇಕು ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ. ಈ ಸಂದರ್ಭದಲ್ಲಿ ಅಂದ್ರೆ ಮೊದಲು ಅವರನ್ನ ಕರೆಸಿಕೊಂಡಿದ್ದು ರಾಹುಲ್ ಗಾಂಧಿ ಅವರಿಗೆ ಲೋಕಸಭೆಯಲ್ಲಿ ಒಂದು ರೀತಿ ಇರಿಟೇಷನ್ ಶುರುವಾಯಿತು. ಯಾಕಂದ್ರೆ ಇಲ್ಲಿಯ ತನಕವೂ ಕೂಡ ಭ್ರಷ್ಟಾಚಾರದ ವಿರುದ್ಧವಾಗಿ ಮಾತನಾಡ್ತಾ ಇದ್ದಂಥವ್ರು ಲೀಲಾಜಾಲವಾಗಿ ಕರ್ನಾಟಕ, ಅದರಲ್ಲೂ ಕೂಡ ಅಧಿವೇಶನ ಶುರುವಾದ ಕೂಡಲೇ ಪ್ರತಿ ಮಾತಿಗೂ ಕೂಡ ಬಿಜೆಪಿ ಚುಚ್ಚುವ ಕೆಲಸ ಮಾಡ್ತು. ರಾಹುಲ್ ಗಾಂಧಿ ಅವರೇ ಏನ್ ಹೇಳ್ತೀರಿ ಕರ್ನಾಟಕದ ಬಗ್ಗೆ ಅನ್ನುವಂಥದ್ದು ಆ ಸಂದರ್ಭದಲ್ಲಿ ಬಹಳ ಬೇಸರವೂ ಕೂಡ ತರಿಸ್ತು. ಇದೇ ಹಿನ್ನೆಲೆಯಲ್ಲಿ ಅದೇ ಸಂದರ್ಭಕ್ಕೆ ಸರಿಯಾಗಿ ಗವರ್ನರ್ ಕೂಡ ನೋಟಿಸ್ ಕೊಟ್ಟಿದ್ರು. ಹಾಗಾಗಿ ಇಲ್ಲಿಗೆ ಕರೆಸ್ಕೊಂಡ್ರು ಎಲ್ಲರನ್ನು ಕೂಡ. 5 ಜನ ಅಂದ್ರೆ ಒಂದು ರೀತಿ ಪಂಚಪಾಂಡವರೇ ಅಂತಾನೆ ನಾವು ಹೇಳ್ಬೋದೇನೋ ಅಂತ ಅನ್ಸುತ್ತೆ. ಸೊ ಈ 5 ಜನ ಸೇರಿಕೊಂಡು ಸುಮಾರು 1.5-2 ಗಂಟೆಗಳ ಕಾಲ ಸುದೀರ್ಘವಾಗಿ ಚರ್ಚೆ ನಡೆಸಿದ್ರು. ಖರ್ಗೆ, CM, DCM, ಅದೇ ರೀತಿ ರಾಹುಲ್ ಗಾಂಧಿ, ಮತ್ತೆ ಸುರ್ಜೇವಾಲಾ ಇವರೆಲ್ಲರೂ ಸೇರಿಕೊಂಡು ಸುದೀರ್ಘವಾಗಿ ಚರ್ಚೆ ನಡೆಸಿದ್ರು. ಅಲ್ಲಿ ಎರಡು ವಿಚಾರಗಳನ್ನು ಅವರು ತೀರ್ಮಾನ ಮಾಡಿಕೊಂಡ್ರು. ಒಂದು, ಪೊಲಿಟಿಕಲಿ ನಾವು ಏನು ಉತ್ತರ ಕೊಡಬೇಕು ಮತ್ತೆ ಅವರ ಬಿಜೆಪಿಯನ್ನ ಹೇಗೆ ಅಟ್ಯಾಕ್ ಮಾಡಬೇಕು ಈ ಒಂದು ಪ್ರಕರಣಗಳಲ್ಲಿ ಅನ್ನುವಂಥದ್ದು ಒಂದು ಕಡೆ. ಎರಡನೇದು ಕಾನೂನಾತ್ಮಕವಾಗಿ ಹೇಗೆ ಹೋರಾಟವನ್ನ ನಡೆಸಬೇಕು ಅನ್ನುವಂಥದ್ದು. ಸೊ ಇದು ಅವರಿಗೆ ಗೊತ್ತಿತ್ತು, ಅಂದ್ರೆ ಹೈಕಮಾಂಡ್ಗಾಗ್ಲಿ ಅಥವಾ ಸಿದ್ದರಾಮಯ್ಯ ಅವ್ರಿಗಾಗ್ಲಿ ಇದೆಲ್ಲವೂ ಕೂಡ ಗೊತ್ತಿದೆ. ಯಾಕಂದ್ರೆ ಒಂದು ಸಾರಿ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರ ಬರೆದು ವರದಿ ಕೊಡಿ ಅಂತ ರಾಜ್ಯಪಾಲರು ಕೇಳಿದ್ರು ಅಂದ್ರೆ ಅದರ ಮುಂದುವರೆದ ಪರಿಣಾಮ ಏನು ಅನ್ನುವಂಥದ್ದು ಎಲ್ರಿಗೂ ಕೂಡ ಸಾಮಾನ್ಯಕ್ಕೆ ಗೊತ್ತಾಗ್ಬಿಡುತ್ತೆ. ಆ ಹಿನ್ನೆಲೆಯಲ್ಲಿ ಒಂದು ತಂತ್ರಗಾರಿಕೆಯನ್ನ ಕಾನೂನಾತ್ಮಕವಾಗಿ ಮಾಡಬೇಕು ಅನ್ನುವಂಥದ್ದು ಕೂಡ ಅವರು ಅಂದ್ಕೊಂಡೇ ಕೂಡ ಇಲ್ಲಿಗೆ ಬಂದಿದ್ರು. ಜೊತೆಯಲ್ಲಿ ಪೊನ್ನಣ್ಣ ಅವ್ರನ್ನು ಕೂಡ ಲೀಗಲ್ ಎಕ್ಸ್ಪರ್ಟ್ ಅವರು ಕೂಡ ಈಗ ಶಾಸಕರು ಕೂಡ ಇದ್ದಾರೆ, ಅವ್ರನ್ನೂ ಕೂಡ ಕರ್ಕೊಂಡು ಬಂದಿದ್ರು. ಇದೆಲ್ಲವೂ ಕೂಡ ರಾಜಕೀಯವಾಗಿ ತಂತ್ರಗಾರಿಕೆಯನ್ನು ಏನು ಮಾಡಬೇಕು ಅನ್ನುವಂಥದ್ದು ತೀರ್ಮಾನ ಆದ ಬಳಿಕ ಲೀಗಲಿ ಆಗಿ ಏನಾದರೂ ಏನು ಫೇಸ್ ಮಾಡಬೇಕಾಗುತ್ತೆ ಒಂದೊಮ್ಮೆ ಅನ್ನುವಂಥ ಪ್ರಶ್ನೆಗಳನ್ನು ಇಟ್ಕೊಂಡು ಇಲ್ಲಿ ಸುಪ್ರೀಂ ಕೋರ್ಟ್ನ ಪ್ರಖ್ಯಾತ ಲಾಯರ್ ಆಗಿರುವಂತಹ ಅಭಿಷೇಕ್ ಮನು ಸಿಂಘ್ವಿ ಅವರನ್ನು ಕೂಡ ಭೇಟಿಯಾಗಿ ಅವರ ತಂಡದ ಜೊತೆ ಚರ್ಚೆ ಮಾಡಿ ಅವರಿಂದ ಕೂಡ ಒಂದಷ್ಟು ಇನ್ಪುಟ್ಗಳನ್ನು ಪಡ್ಕೊಂಡಿರುವಂಥದ್ದು. ಅದಾದ ನಂತರ ಎರಡನೇ ದಿನವೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ದೆಹಲಿಯ ಜಾರ್ಜ್ ಅವರ ದೆಹಲಿಯ ನಿವಾಸದಲ್ಲಿ ಸುರ್ಜೇವಾಲಾ ಮತ್ತು ವೇಣುಗೋಪಾಲ್ ಅವರು ಕೂಡ ಚರ್ಚೆಯನ್ನು ಮಾಡಿದರು. ಇದರ ಬಗ್ಗೆ ಯಾವ್ಯಾವ ರೀತಿ ತಂತ್ರಗಾರಿಕೆಯನ್ನು ಪೊಲಿಟಿಕಲಿ ನಾವು ಉತ್ತರ ಕೊಡಬೇಕು, ಕಾನೂನಾತ್ಮಕವಾಗಿ ಉತ್ತರ ಕೊಡಬೇಕು ಅನ್ನುವಂಥದ್ದನ್ನ ಎಲ್ಲವೂ ಕೂಡ ತೀರ್ಮಾನ ಮಾಡಿಕೊಂಡು ನಿನ್ನೆ ಹೆಚ್ಚು ಕಡಿಮೆ 3-3:30 ಹೊತ್ತಿಗೆ ದೆಹಲಿಯಿಂದ CM ಹೊರಟರು. Pratima.
Thank you so much Manju ತಮ್ಮೆಲ್ಲ ಮಾಹಿತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.